ಹಂಗೆ ಬಾ ಕಡೆ.
சதீஷ் சதீஷ் வேகமா வா. சின்ன கூட்டு வா.
ವಂಶೋದಯ ಆಸ್ಪತ್ರೆಯಲ್ಲಿ 24x7 emergency care ಲಭ್ಯವಿದೆ. ಆಘಾತ, ಹೃದಯಾಘಾತ ಅಥವಾ ಪಾರ್ಶ್ವವಾಯು ಆಗಿರಲಿ, ತುರ್ತು ತಜ್ಞರ ತಂಡವು ಅತ್ಯಾಧುನಿಕ ಉಪಕರಣಗಳೊಂದಿಗೆ ಅಗತ್ಯವಿರುವಾಗ ತ್ವರಿತ, ಪರಿಣಾಮಕಾರಿ ಮತ್ತು ಪರಿಣಿತ ಚಿಕಿತ್ಸೆಯನ್ನ ನೀಡುತ್ತಾರೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 7277072770 ಅಥವಾ 9141066685.
இந்த பக்கம் வரலாமா?
ಹ್ಞೂ ಹ್ಞೂ ಅವರೇ ಸೇವ್ ಮಾಡಿದ್ದಾರೆ.
ಸೊ ಅಂದರೆ ಖಾಸಗಿ ಅದು ಪ್ರೈವೇಟ್ ಆಂಬುಲೆನ್ಸ್, ಓಕೆನಾ. ಸೊ ಈ ಥರ ಆಕ್ಸಿಡೆಂಟ್ ಆಗಿದೆ ನಿಯರ್ ಬೈಯಲ್ಲಿ ಅಬ್ಬೇನಹಳ್ಳಿ ಹತ್ರ ಆಕ್ಸಿಡೆಂಟ್ ಆಗಿದೆ ಅಂತ ಫೋನ್ ಬಂತು. ಮತ್ತು ನಾವು ಇಮ್ಮಿಡಿಯೇಟಾಗಿ ಅಲ್ಲಿ ಹೋದಾಗ ಏನಾಗಿತ್ತು ಅಂದರೆ, ಕಾರು ಮೇಲೆಗಡೆಯಿಂದ ಪಲ್ಟಿಯಾಗಿ ಪೂರ್ತಿ ಪಲ್ಟಿಯಾಗಿತ್ತು ಕಾರು. ಒಳಗಡೆ ಪೂರ್ತಿ 4 ಮೆಂಬರ್ಸ್ ಏನೋ ಸ್ಟಕ್ ಆಗಿದ್ದರು. ಪೂರ್ತಿ ಕಾರ್ ಹೆಂಗೆ ವರ್ಣ ಕಾರದು ಪೂರ್ತಿ ರೌಂಡಾಗಿ ಬಿದ್ದೋಗ್ಬಿಟ್ಟಿತ್ತು. ಸೊ ಆಮೇಲೆ ಅಲ್ಲಿಂದ ಪೊಲೀಸವರೆಲ್ಲ ಬಂದು ಎಲ್ಲ ಮಾಜರ್ ಮಾಡಿ ನೋಡಿ, ಮತ್ತು ಅಲ್ಲಿಂದ ಆಂಬುಲೆನ್ಸಲ್ಲಿ ಆ ಡೋರ್ಗಳೆಲ್ಲ ಫುಲ್ ಬ್ಲಾಕ್ ಆಗೋಗ್ಬಿಟ್ಟಿತ್ತು. ಮತ್ತು ಅದನ್ನೆಲ್ಲ ರಿಮೂವ್ ಮಾಡಿ ಮತ್ತು ಶಿಫ್ಟ್ ಮಾಡಿಕೊಂಡು ಸೀದಾ ಇಲ್ಲಿಗೆ ಬಂದು ಇದು ಮಾಡಿದ್ದೀವಿ ಸರ್. ಸರ್, ಮೇ ಬಿ ಅವರು ಅಲ್ಲಿ ಮೇಲಗಡೆ ನೋಡಿದ್ರೆ ಚೆನ್ನೈ ಅಲ್ಲಿ ಡಿವೈಡರ್ ಮತ್ತು ಈ ವಾರ್ನಿಂಗ್ಸ್ ಬೋರ್ಡ್ ಹಾಕಿರ್ತಾರೆ ಹೈವೇದಲ್ಲಿ. ಸೊ ಆವಾಗ ಅಲ್ಲೆಲ್ಲ ಬೋರ್ಡ್ ಕೂಡ ಒಡೆದೋಗಿದೆ. ಮತ್ತು ಮೇಲೆಯಿಂದ ಬಿದ್ದು ಮೇಲಗಡೆ ಒಂದು ಪೈಪ್ ಇರುತ್ತಲ್ಲ, ಅಕ್ರಾಸ್ 4 ಇಂಚಸ್ ಪೈಪು, ಅದು ಮೆಟಲ್ ಪೈಪ್ ಆ್ಯಕ್ಚುಲಿ, ಅದು ಕೂಡ ಬೆಂಡಾಗಿ ಕೆಳಗೆ ಬಿದ್ದಿದೆ. ಕೆಳಗೆ ಬಿದ್ದಿರೋದಕ್ಕೆ ಹಿಂದಗಡೆ ಡಿಕ್ಕಿನೂ ಏನೂ ಇಲ್ಲ, ಮುಂದೆಗಡೆ ಬ್ಯಾನೆಟ್ ಗಿನೆಟ್ ಎಲ್ಲ ಬ್ಲಾಕ್ ಆಗಿಬಿಟ್ಟಿದೆ, ಏರ್ ಬ್ಯಾಗ್ಸು ಎಲ್ಲ ಓಪನ್ ಆಗಿಬಿಟ್ಟಿದೆ.
ಈಗ ಎಷ್ಟು ಗಂಟೆಯಲ್ಲಿ ಆಗಿದ್ದು?
ಸರ್, ಅಷ್ಟು ಅಪ್ರಾಕ್ಸಿಮೇಟಾಗಿ ಎಷ್ಟು ಅಂತ ಆಗಿಲ್ಲ, ಮೇ ಬಿ 1, 1:30, ಬಿಟ್ವೀನ್ 1 and 1:30 ಆಗಿರೋದು.
ನನಗೆ ಕಾಲ್ ಬಂದಿದ್ದು ಸ್ಪಾಟ್ಗೆ ನನ್ನ ಮಗ.
ಯಾವ ಥರ ಇದ್ರು ಆ ಸಿಚುವೇಶನ್? ಯಾರು ಬದುಕಿದ್ರೆ?
ಸರ್, ಯಾರೂ ಇಲ್ಲ ಸರ್, ಸ್ಪಾಟಲ್ಲೇ ಡೆತ್ ಆಗಿದೆ.
ಎಲ್ಲ ಲಾಕ್ ಆಗ್ಬಿಟ್ಟಿತ್ತ ಡೋರ್ಗೆಲ್ಲ?
ಹೌದು.
ಯಾವ ಕಡೆಯವ್ರು ಏನಾದ್ರು ಗೊತ್ತಾಯ್ತಾ?
ಸರ್?
ಯಾವ ಕಡೆಯವ್ರು ಅವರು ಅಂತ ಏನಾದ್ರು ಗೊತ್ತಾಯ್ತಾ?
ಇಲ್ಲ ಸರ್, ಅದ್ರ ಬಗ್ಗೆ ಏನೂ ಗೊತ್ತಿಲ್ಲ. ತಮಿಳ್ನಾಡು ಅಂತ ಇದ್ದರು. ಒಟ್ಟಿನಲ್ಲಿ ಕಾರು ರಿಜಿಸ್ಟ್ರೇಷನ್ ಬಂದು ತಮಿಳ್ನಾಡು TN ಗಾಡಿ ಅದು.